ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೀವೆಲ್ಲ ನಗ್ತಾ ಇದ್ರಲ್ಲ ನಮ್ಮ ಅತ್ತೆ ಮಾವಂಗೆ ಅವಮಾನ ಮಾಡುವಾಗ, ನಿಮ್ಮ ಬಾಸ್ ಅಂತೂ ಮಾನವೀಯತೆ ಇಲ್ಲ, ನಿಮ್ಗಳಿಗಾದರೂ ಮಾನವೀಯತೆ ಇದೆ ಅಂತ ಅಂದ್ಕೊಂಡಿದ್ದೀನಿ. ಇವಳು ಈ ಮಹಾನುಭಾವಿ ನಿಮ್ಗಳಿಗೆ ಸಪೋರ್ಟ್ ಮಾಡ್ತಾಳೆ ಅಂತ ಖಂಡಿತ ಅನ್ಕೋಬೇಡಿ. ಇವಳದ್ದೇನಿದ್ರು ನಡು ನೀರಲ್ಲಿ ಕೈ ಬಿಡೋ ಬುದ್ಧಿ. ಇವತ್ತು ನನ್ನ ಸರ್ದಿ, ನಾಳೆ ನಿಮ್ಗಳ ಸರ್ದಿ ಅಂತಾಳೆ ಭಾಗ್ಯ. ಏಯ್ ಮುಚ್ಚೆ ಬಾಯ್ನ, ನನ್ನ ಸ್ಟಾಫ್ ಮುಂದೆನೇ ನನಗೆ ಅವಮಾನ ಮಾಡ್ತೀಯಾ? ನಾನು ಮನ್ಸು ಮಾಡಿದರೆ ಇನ್ನು ಮುಂದೆ ನೀನೆಲ್ಲೂ ಕೆಲಸ ಮಾಡೋಕ್ಕಾಗಲ್ಲ. ಇಡೀ ಸಿಟಿನಲ್ಲಿ ನಿನ್ನ ಬಗ್ಗೆ ನ್ಯೂಸ್ ಸ್ಪ್ರೆಡ್ ಮಾಡಿ ಎಲ್ಲೂ ಕೆಲಸ ಸಿಗಬಾರ್ದು ಹಾಗೆ ಮಾಡ್ತೀನಿ ಅಂತಾಳೆ ಕನಿಕಾ. ಈಗಲೇ ಮಾಡ್ಕೊ ಹೋಗು, ನಾನು ನಿನಗೆ ಅವತ್ತೇ ಒಂದು ಮಾತು ಹೇಳಿದೆ ಅಲ್ವಾ ಕನಿಕಾ, ನಾನು ಸೋತಿರ್ಬೋದು ಆದರೆ ಸತ್ತಿಲ್ಲ. ನನ್ನ ಜೀವನ ಮುಗಿಸ್ಬೋದು, ನನಗೆಲ್ಲೂ ಕೆಲಸ ಸಿಗದೇ ಇರೋ ಹಾಗೆ ಮಾಡಬಹುದು ಅಂತ ನೀನೇನಾದರೂ ಅಂದ್ಕೊಂಡಿದ್ರೆ ಅದನ್ನು ತಲೆಯಿಂದ ತೆಗೆದು ಹಾಕ್ಬಿಡು. ಯಾಕಂದರೆ ಅದು ಯಾವತ್ತಿಗೂ ಸಾಧ್ಯ ಇಲ್ಲ. ನಾನು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನಲ್ಲಿ ಬೆಳ್ಕೊಂಡು ಬಂದಿರೋ ಹೆಣ್ಣು. ನಿನಗೆ ಹೇಗೆ ಬೇರೆಯವ್ರ ಕೈನಲ್ಲಿ ಕೆಲಸ ಮಾಡಿಸ್ಕೊಂಡು ಅಭ್ಯಾಸ ಇದೆಯೋ ನನಗೆ ಬೇರೆಯವರಿಗೋಸ್ಕರ ಕೆಲಸ ಮಾಡಿ ಅಭ್ಯಾಸ ಇದೆ. ಇವತ್ತು ಬಿದ್ದಿರೋ ಭಾಗ್ಯ ನಾಳೆ ಎಲ್ಲರ ಮುಂದೆ ತಲೆ ಎತ್ತುದನ್ನು ನೋಡೋದಕ್ಕೆ ತಯಾರಾಗಿರು. ಅತ್ತೆ ಮಾವ ಬನ್ನಿ ಅಂತ ಭಾಗ್ಯ ಮುಂದೆ ಬಂದು ವಾಪಸ್ ಹೋಗಿ, ಆವಾಗಲೇ ಏನು ಹೇಳಿದೆ ಕನಿಕಾ ನೀನು? ಸಿಂಹಕ್ಕೆ ಬೇಟೆ ಹುಡ್ಕೋಕೆ ಬಂದಿದೆ, ಇವತ್ತು ಸಿಂಹಕ್ಕೆ ಹಬ್ಬ ಅಂತ ಅಲ್ವಾ? ತಾನಾಗೆ ಬಂದಿರೋ ಬೇಟೆನ ನೀನು ಆರಾಮಾಗಿ ಬೇಟೆ ಆಡಬಹುದು ಅಂತ ಏನಾದರೂ ಅಂದ್ಕೊಂಡ್ರೆ ಅದು ನಿನ್ನ ಭ್ರಮೆ. ಒಂದೊಂದು ಸಲ ಈ ಬೇಟೆ ಆಗೋಕೆ ಬಂದವರು ಈ ಭಾಗ್ಯನ ಥರ ಇರ್ತಾರೆ. ಯಾವಾಗಲೂ ಸತ್ಯದ ಜೊತೆ ಬದುಕೋರಿಗೆ ಸೋಲಿಲ್ಲ, ಒಂದಲ್ಲ ಒಂದಿನ ಗೆದ್ದೆ ಗೆಲ್ತಾರೆ ಅಂತಾಳೆ ಭಾಗ್ಯ. ಭಾಗ್ಯ ಗೆಲ್ಲೋ ದಿನ ದೂರ ಇಲ್ಲ, ಆ ದಿನ ನೀನೇ ಭಾಗ್ಯಂಗೆ ತಲೆ ಬಾಗ್ತೀಯ ನೋಡ್ತಿರು ಅಂತಾರೆ ಕುಸುಮ. ಆಗ ಪೂಜಾ ವಿಸಿಲ್ ಹಾಕಿ ಭಾಗ್ಯಕ್ಕ ಅತ್ತೆ ಸೂಪರ್ ನೀವು ಅಂತಾಳೆ. ನಡೀರಿ ಹೋಗೋಣ ಅಂತ ಭಾಗ್ಯ ಅಲ್ಲಿಂದ ಬರ್ತಾಳೆ. ಈಚೆ ಸುಂದ್ರಿ, ಏನು ಹೇಳ್ತಿದ್ಯಾ ಪೂಜಾ ದೇವಿ, ನಮ್ಮ ಭಾಗ್ಯ ಇಷ್ಟೊಂದೆಲ್ಲ ಮಾತಾಡಿದ್ಲಾ ಅಂತಾಳೆ. ಹೌದು ಕಣೆ ಸುಂದ್ರಿ, ಭಾಗ್ಯಕ್ಕ ಅತ್ತೆ ಡೈಲಾಗ್ ಹೊಡ್ಕೊಂಡು ನಡ್ಕೊಂಡು ಬರ್ತಿರೋದನ್ನು ನೋಡ್ತಿದ್ರೆ ಎಷ್ಟು ಮಾಸಾಗಿತ್ತು ಗೊತ್ತಾ ಅಂತಾಳೆ ಪೂಜಾ. ಅಯ್ಯೋ ನಾನು ನೋಡಲಿಲ್ವೇ ಅಂತಾಳೆ ಸುಂದ್ರಿ. ಕನ್ನಿಕಾ ಮುಖ ಹಿಂಗೆ ತಿಂದು ಮಂಗನ ಹಾಗಾಗಿ ಹೋಗಿತ್ತು ಅಂತಾಳೆ ಪೂಜಾ. ಇಬ್ಬರೂ ನಗ್ತಾರೆ. ಈಚೆ ಭಾಗ್ಯ ಅಡುಗೆ ಮನೆಯಲ್ಲಿ ತರಕಾರಿ ಕಟ್ ಮಾಡ್ತಿರ್ತಾಳೆ. ಕುಸುಮ ಧರ್ಮರಾಜ್ ಸೋಫಾ ಮೇಲೆ ಕೂತ್ಕೊಂಡು ಭಾಗ್ಯನ್ನೇ ನೋಡ್ತಾ ಇರ್ತಾರೆ. ಕುಸುಮ, ಇವಳೇ ನಮ್ಮ ಭಾಗ್ಯನ ಅಂತಾರೆ ಧರ್ಮರಾಜ್. ಸಂದೇಹನಾ ಅಂತಾರೆ ಕುಸುಮ. ಅಲ್ಲ ಕುಸುಮ, ಅಲ್ಲಷ್ಟೊಂದು ಕೂಗಾಡ್ದವಳು ಈಗ ನೋಡು ಎಷ್ಟು ಕೂಲಾಗಿ ಅಡುಗೆ ಮಾಡ್ತಿದ್ದಾಳೆ ಅಂತಾರೆ ಧರ್ಮರಾಜ್. ಅದೇ ನನ್ನ ಭಾಗ್ಯನ ವಿಶೇಷತೆ ಅಂತಾರೆ ಕುಸುಮ. ಆದರೂ ಕುಸುಮ, ಕನಿಕಾ ಮುಂದೆ ಭಾಗ್ಯನ ಅವತಾರ ನೋಡಿ ದಂಗಾಗಿ ಹೋಗಿದ್ದೆ ಅಂತಾರೆ ಧರ್ಮರಾಜ್. ಅವಳು ನನ್ನ ಸೊಸೆ, ಅವಳಿಗೆ ಮಾತಾಡೋಕೆ ಹೇಳ್ಕೊಟ್ಟವಳೆ ನಾನು ಅಂತಾರೆ ಕುಸುಮ. ನೀನು ಟ್ರೈನಿಂಗ್ ಮಾಡೋ ತರಹ ಯಾರಿಗೂ ಸಾಧ್ಯನೇ ಇಲ್ಲ, ಅತ್ತೆ ತಯಾರು ಮಾಡಿದ ಗಟ್ಟಿಗಿತ್ತಿ ಸೊಸೆ ಅಂತಾರೆ ಧರ್ಮರಾಜ್. ಇಬ್ಬರು ನಗ್ತಾರೆ. ಕಾಲೆಳಿದಿದ್ದೀರಾ ಹೇಗೆ ಅಂತಾರೆ ಕುಸುಮ. ನಿಜಾನೇ ಹೇಳ್ತಿದ್ದೀನಿ. ಹೀಗೆ ಇಬ್ಬರು ಭಾಗ್ಯನ ಬಗ್ಗೆನೇ ಮಾತಾಡ್ತಿರ್ತಾರೆ. ಈಚೆ ತನ್ವಿ ಬೇಜಾರಲ್ಲಿ ಕೂತಿರ್ತಾಳೆ. ಗುಂಡ ಟ್ಯಾಬಲ್ಲಿ ಗೇಮ್ ಆಡ್ತಿರ್ತಾನೆ. ಅವಳ ಫ್ರೆಂಡ್ಸ್ ಎಲ್ಲ ಬರ್ತ್ಡೇ ಪಾರ್ಟಿ ಬಗ್ಗೆ ಮಾತಾಡಿದ್ದನ್ನು ನೆನ್ಪು ಮಾಡ್ಕೋತಾ ಇರ್ತಾಳೆ. ಅಕ್ಕ ಏನಾಯಿತು, ಯಾಕೆ ಬೇಜಾರಲ್ಲಿದೆಯಾ ಅಂತಾನೆ ಗುಂಡಣ್ಣ. ಅಕ್ಕ ಪ್ಲೀಸ್, ನೀನು ಈ ಥರ ಅಳ್ತಾ ಕೂತ್ರೆ ಏನು ಅನ್ಕೋಬೇಕು, ನಾನೇನಾದರೂ ಮಾಡಿದರೆ ಸಾರಿ ಅಕ್ಕ, ಮಾತಾಡು ಅಂತಾನೆ ಗುಂಡಣ್ಣ. ಆಗ ಭಾಗ್ಯ ಮಕ್ಕಳನ್ನು ಊಟಕ್ಕೆ ಕರೆಯೋದಕ್ಕೆ ಬರ್ತಾಳೆ. ಅಮ್ಮ ಅಕ್ಕ ಆವಾಗಿಂದ ಮಾತಾಡಿಸ್ತಾನೆ ಇದ್ದೀನಿ, ಮಾತಾಡ್ತಾನೆ ಇಲ್ಲ, ಫುಲ್ ಬೇಜಾರಾಗಿ ಕೂತಿದ್ದಾಳೆ ಅಂತಾನೆ ಗುಂಡಣ್ಣ.
ಬಂಗಾರಿ ಏನಾಯಿತು ಬಂಗಾರಿ, ನೀನು ಹೀಗೆ ಅಳ್ತಾ ಕೂತ್ರೆ ನನಗೇನು ಅರ್ಥ ಆಗುತ್ತೆ ಹೇಳು, ಏನಾಯ್ತಮ್ಮ ಹೇಳಮ್ಮ ಅಂತಾಳೆ ಭಾಗ್ಯ. ಆಗ ತನ್ವಿ ಅಮ್ಮನ ತಬ್ಕೊಂಡು ಅಳ್ತಾಳೆ, ನಡೆದಿರೋದನ್ನೆಲ್ಲ ಹೇಳ್ತಾಳೆ. ಏಯ್ ದಡ್ಡಿ, ಇಷ್ಟು ಸಣ್ಣ ವಿಷಯಕ್ಕೆ ಅಳ್ತಾರಾ ಅಂತಾಳೆ ಭಾಗ್ಯ. ಅವರೆಲ್ಲ ಎಷ್ಟು ಇನ್ಸಲ್ಟ್ ಮಾಡಿದ್ರು ಗೊತ್ತಾ, ಯಾಕಮ್ಮ ನಮಗೆ ಹೀಗೆ ಅವಮಾನ ಆಗುತ್ತೆ, ಅಷ್ಟು ಅಪ್ಪ ಬಿಟ್ಟು ಹೋದರು ಅಂತ ಎಲ್ಲರೂ ಎಷ್ಟು ಅವಮಾನ ಮಾಡಿದರು ಗೊತ್ತಾ, ನಾನು ಅದಕ್ಕೆ ಆನ್ಸರ್ ಮಾಡೋಕ್ಕಾಗಲ್ಲ ಅಂತ ನನಗೆ ತುಂಬ ಬೇಜಾರಾಗ್ತಿದೆ ಅಮ್ಮ ಅಂತಾಳೆ ತನ್ವಿ. ಈಗೇನು ಅವರನ್ನೆಲ್ಲ ಬರ್ತಡೇ ಕರಿಬೇಕು, ನಾಳೆ ನಿನ್ನ ಬರ್ತಡೇ ಅಲ್ವಾ, ನಾಳೆ ನಿನ್ನ ಬರ್ತಡೇನ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡ್ತಿದ್ದೀನಿ, ಅದನ್ನು ನಿನ್ನ ಫ್ರೆಂಡ್ಸ್ನೆಲ್ಲ ಕರೆದು ಅಂತಾಳೆ ಭಾಗ್ಯ. ನಿಜಾನ ಅಮ್ಮ ಅಂತಾಳೆ ತನ್ವಿ. ನಿಜಾನೇ, ಹೇಗೆ ತಯಾರು ಮಾಡ್ತೀನಿ ನೋಡು, ನಿನ್ನ ಫ್ರೆಂಡ್ಸ್ ಎಲ್ಲ ನಿನ್ನ ಹೊಗಳಬೇಕು ಅಂತಾಳೆ ಭಾಗ್ಯ. ಬೆಳಿಗ್ಗೆ ಭಾಗ್ಯ ದೇವ್ರ ಮುಂದೆ ಮಗಳನ್ನು ಕೂರಿಸಿ ಆರತಿ ಮಾಡಿ ಹುಟ್ಟುಹಬ್ಬದ ಶುಭಾಶಯ ಒಳ್ಳೆಯದಾಗಲಿ ಅಂತಾಳೆ. Thank you ಅಮ್ಮ ಅಂತಾಳೆ ತನ್ವಿ. ಎಲ್ರಿಗೂ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೋ ಅಂತಾಳೆ ಭಾಗ್ಯ. ತನ್ವಿ ಎಲ್ಲರಿಗೂ ನಮಸ್ಕಾರ ಮಾಡ್ತಾಳೆ. ಎಲ್ಲರೂ ಹ್ಯಾಪಿ ಬರ್ತ್ಡೇ ಅಂತ ವಿಶ್ ಮಾಡ್ತಾರೆ. ಅಮ್ಮನ ಆಶೀರ್ವಾದ ತಗೋ ಅಂತಾರೆ ಕುಸುಮ. ಅಮ್ಮನ ಕಾಲಿಗೆ ನಮಸ್ಕಾರ ಮಾಡ್ತಾಳೆ ತನ್ವಿ. ನಿನ್ನ ಫೇವ್ರೇಟ್ ಜಾಮೂನ್ ಮಾಡಿದ್ದೀನಿ ಅಂತಾಳೆ ಭಾಗ್ಯ. ನಾನು ತಿನ್ನಿಸ್ತೀನಿ ಅಂತ ಕುಸುಮ ತಿನ್ನಿಸ್ತಾರೆ. ಬಂಗಾರಿ, ನಿನ್ನ ಸ್ಕೂಲ್ ಬ್ಯಾಗಲ್ಲಿ ಲಂಚ್ ಬಾಕ್ಸ್ ಜೊತೆ ಇನ್ನೊಂದು ಸ್ವೀಟ್ ಬಾಕ್ಸ್ ಇಟ್ಟಿದ್ದೀನಿ, ಜಾಮೂನ್ ಇದೆ, ಎಲ್ಲ ಫ್ರೆಂಡ್ಸ್ಗೂ ಕೊಡು ಆಯಿತಾ ಅಂತಾಳೆ ಭಾಗ್ಯ. ಹಾಂ ಅಮ್ಮ, ನಾನು ಹೇಳಿದ್ದೆಲ್ಲ ನೆನಪಿದೆ ತಾನೆ ಸಂಜೆಗೆ ಅಂತಾಳೆ ತನ್ವಿ. ಏನದು ಸಂಜೆಗೆ ಭಾಗ್ಯ, ಏನಾದರೂ ಫೋನ್ ಕೇಳಿದಳಾ ಹೇಗೆ ಅಂತಾರೆ ಕುಸುಮ. ಇಲ್ಲ ಅತ್ತೆ, ಬರ್ತಡೇ ಸಣ್ಣ ಪಾರ್ಟಿ ಮಾಡ್ತೀನಿ, ಫ್ರೆಂಡ್ಸ್ನೆಲ್ಲ ಕರಿತೀನಿ ಅಂದಿದ್ಲು ಅಂತಾಳೆ ಭಾಗ್ಯ. ಪಾರ್ಟಿ ಬೇಡ ಏನು ಬೇಡ, ಸುಮ್ಮನೆ ಏನಕ್ಕದೆಲ್ಲ ಖರ್ಚು ಅಂತಾರೆ ಕುಸುಮ. ಎಲ್ಲದಕ್ಕೂ ಏನು ಬೇಡ ಅನ್ನೋದು ಮಕ್ಕಳಲ್ವಾ ಅಂತಾರೆ ಧರ್ಮರಾಜ್. ಆಯಿತು ಏನಾದರೂ ಮಾಡ್ಕೊಳ್ಳಿ ಅಂತಾರೆ ಕುಸುಮ. ಈಗ ಸಮಾಧಾನ ಆಯ್ತಾ ಬಂಗಾರಿ, ಅಜ್ಜಿ ಒಪ್ಕೊಂಡ್ರಲ್ಲ ಅಂತಾಳೆ ಭಾಗ್ಯ. ಸೊ ಹ್ಯಾಪಿ ಅಂತಾಳೆ ತನ್ವಿ. ಸಂಜೆ ಪಾರ್ಟಿಗೆ ನಿನ್ನ ಫ್ರೆಂಡ್ಸ್ನೆಲ್ಲ ಕರಿ ಆಯಿತಾ, ಹಾಗೆ ನಿನಗೊಂದು ಸರ್ಪ್ರೈಸ್ ಗಿಫ್ಟ್ ಕೂಡ ಇದೆ ಅಂತಾಳೆ Bhagya. Thank you so much ಅಮ್ಮ ಅಂತ ಭಾಗ್ಯನ ತಪ್ಕೋತಾಳೆ ತನ್ವಿ. ಲೇಟ್ ಆಗ್ತಿದೆ ಹೊರಡು ಅಂತಾಳೆ ಭಾಗ್ಯ. ಬಾಯ್ ಅಂತ ತನ್ವಿ ಗುಂಡಣ್ಣ ಹೋಗ್ತಾರೆ. ಈಚೆ ತಾಂಡವ ಆಫೀಸ್ಗೆ ರೆಡಿಯಾಗಿ ಫೋನ್ ನೋಡ್ತಾ, ಹೋ ಇವತ್ತು ತನ್ವಿ ಬರ್ತಡೇ ಅನ್ನೋದನ್ನು ಮರ್ತನಲ್ಲ, ವಿಶ್ ಮಾಡೋದು ಹೇಗೆ ಮರ್ತೆ ನಾನು, ಹೀಗೆ ಎಲ್ಲ ವಿಷಯದಲ್ಲೂ ಲೇಟ್ ಮಾಡಿದರೆ ತನ್ವಿ ಆ ಎಮ್ಮೆನೇ ಹೆಚ್ಚಾಗಿ ಹಚ್ಕೋತಾಳೆ, ಹಾಗಾಗಬಾರ್ದು ಅಂತಿರುವಾಗ ಶ್ರೇಷ್ಠ ಬಂದು ಫೋನ್ ಕಸಿತಾಳೆ. ಶ್ರೇಷ್ಠ, ಏನು ನಿಂದು ಫೋನ್ ಕೊಡು, ಇವತ್ತು ನನ್ನ ಮಗಳ ಬರ್ತಡೇ, ವಿಶ್ ಮಾಡಬೇಕು ಕೊಡು ಅಂತಾನೆ ತಾಂಡವ್. ಇವತ್ತು ತನ್ವಿ ಬರ್ತಡೇ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತಾಳೆ ಶ್ರೇಷ್ಠ. ಕೊಡು ಫೋನು, ನಾನು ಅವಳಿಗೆ ವಿಶ್ ಮಾಡಬೇಕು ಅಂತಾನೆ ತಾಂಡವ್. ನೀನು ವಿಶ್ ಮಾಡಿ ನನ್ನ ಪ್ಲ್ಯಾನ್ ಎಲ್ಲ ಹಾಳು ಮಾಡಬೇಡ, ಇವತ್ತು ರಜಾ ಹಾಕು ನೀನಲ್ಲ ಯಾಕೆ ಅಂದ್ಕೊಂಡೆ ನೀನು, ತನ್ವಿ ಬರ್ತಡೇಗೆ ತುಂಬ ಪ್ಲ್ಯಾನ್ ಮಾಡಿದ್ದೀನಿ, ಹಾಳು ಮಾಡಬೇಡ ಅಂತಾಳೆ ಶ್ರೇಷ್ಠ. ನೀನು ತನ್ವಿ ಬರ್ತಡೇ ಪ್ಲ್ಯಾನ್ ಮಾಡಿದ್ಯಾ ಅಂತಾನೆ ತಾಂಡವ್. ಹೌದು ಅಂತಾಳೆ ಶ್ರೇಷ್ಠ. ನಾನು ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ತನ್ವಿ ಬರ್ತಡೇ ಸಖತ್ತಾಗಿ ಮಾಡಬೇಕು ಅಂತ ನಾನು ಪ್ಲ್ಯಾನ್ ಮಾಡಿದ್ದೀನಿ, ಸೊ ನೀನು ನಾನು ಹೇಳಿದ ಹಾಗೆ ಮಾಡು ಸಾಕು ಅಂತಾಳೆ Shreshtha. Thank you so much honey ಅಂತಾನೆ ತಾಂಡವ್. ನೋಡು ತಾಂಡವ್, ಇವತ್ತು ನಾನು ಮಾಡೋ ಪ್ಲ್ಯಾನಿಗೆ ತನ್ವಿ ನಿನ್ನ ಕಡೆ ಬಂದೇ ಬರ್ತಾಳೆ, ನನಗೆ ನನ್ನ ಅಮ್ಮ ಬೇಡ ಅಪ್ಪನೇ ಬೇಕು ಅಂತ ಹೇಳೇ ಹೇಳ್ತಾಳೆ, ನೋಡ್ತಿರು. ಲೇಟಾಯಿತು ಬೇಗ ಬಾ ಅಂತ ಶ್ರೇಷ್ಠ ಹೋಗ್ತಾಳೆ. ಈಚೆ ಭಾಗ್ಯ ರೂಮಲ್ಲಿ ಬೆಡ್ ಮೇಲೆ ಕೂತ್ಕೊಂಡು ದುಡ್ಡನ್ನೆಲ್ಲ ಲೆಕ್ಕ ಮಾಡ್ತಾ, ಏನು ಮಾಡೋದಪ್ಪ ಈಗ, ಇಲ್ಲಿ ನೋಡಿದರೆ ಇಷ್ಟೇ ಇದೆ, ನಾನು ಬೇರೆ ದೊಡ್ಡದಾಗಿ ಪಾರ್ಟಿ ಕೊಡ್ತೀನಿ, ನಿನ್ನ ಬರ್ ಫ್ರೆಂಡ್ಸನ್ನೆಲ್ಲ ಕರಿ ಅಂತ ಹೇಳಿದೆ, ಗಿಫ್ಟ್ ಕೂಡ ಕೊಡಿಸ್ತೀನಿ ಅಂತ ಹೇಳಿದೆ, ಏನು ಮಾಡಲಿ ಅಂತಲೇ ಅರ್ಥ ಆಗ್ತಿಲ್ವಲ್ಲ ಅಂತಾಳೆ. ಆಗ ಪೂಜಾ ಬಂದು, ಅಕ್ಕ ಏನಕ್ಕ ದುಡ್ಡನ್ನೆಲ್ಲ ಬೆಡ್ ಮೇಲೆ ಹೊಡ್ಕೊಂಡಿದ್ಯಾ ಅಂತಾಳೆ. ಅದೇ ಪೂಜಾ, ಬಂಗಾರಿ ಬರ್ತಡೆಗೆ ಪಾರ್ಟಿ ಕೊಡ್ತೀನಿ, ಫ್ರೆಂಡ್ಸ್ನೆಲ್ಲ ಕರಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಏನೇನು ಬೇಕೋ ಎಲ್ಲ ತರಬೇಕಲ್ವಾ, ಅದಕ್ಕೆ ದುಡ್ಡು ಎಣಿಸ್ತಾ ಕೂತಿದ್ದೆ ಅಂತಾಳೆ ಭಾಗ್ಯ. ಅಲ್ಲ ಅಕ್ಕ, ನಿನ್ನ ಕೈನಲ್ಲಿ ದುಡ್ಡಿಲ್ಲ ಅಂತ ನಿನಗೆ ಗೊತ್ತು ತಾನೆ, ಮತ್ತು ಯಾಕಕ್ಕ ಒಪ್ಕೊಂಡೆ ಇದನ್ನೆಲ್ಲ ಮಾಡ್ತೀನಿ ಅಂತ ಅಂತಾಳೆ ಪೂಜಾ. ಅದು ಹಾಗಲ್ಲ ಪೂಜಾ, ಬಂಗಾರಿ ಕೋರ್ಸ್ಗೂ ನನಗೆ ದುಡ್ಡು ಕೊಟ್ಟೋಕ್ಕೆ ಆಗಲಿಲ್ಲ, ತುಂಬ ಬೇಜಾರಾಯಿತು ಕಣೆ. ಇವತ್ತು ಅವಳು ಹುಟ್ಟಿದ ದಿನ, ಇವತ್ತಾದರೂ ಅವಳನ್ನು ಖುಷಿಯಾಗಿಡಬೇಕು ಅನ್ನಿಸ್ತು, ಅದಕ್ಕೆ ಇದನ್ನೆಲ್ಲ ಮಾಡ್ತೀನಿ ಅಂದೆ ಅಂತಾಳೆ ಭಾಗ್ಯ. ಇದೆಲ್ಲ ಸಾಧ್ಯನಾ ಅಕ್ಕ ಅಂತಾಳೆ ಪೂಜಾ. ಗೊತ್ತಿಲ್ಲ ಪೂಜಾ, ನಿನ್ನಿಂದ ಒಂದು ಸಹಾಯ ಆಗಬೇಕಿತ್ತು ಅಂತಾಳೆ ಭಾಗ್ಯ. ಏನು ಹೇಳಕ್ಕ ಅಂತಾಳೆ ಪೂಜಾ. ಬಂಗಾರಿಗೆ ಹೊಂದುವಂಥ ಒಂದು ಫೋನ್ ನೋಡಿ ಹೇಳು ಆಯಿತಾ, ಅದೇನೋ ಅಸೈನ್ಮೆಂಟ್ ಇರುತ್ತೆ ಅಂತ ಹೇಳಿದ್ಲಲ್ಲ, ಅದಕ್ಕೆ ಹೆಲ್ಪ್ ಆಗೋ ಥರ ಇರಬೇಕು ಅಂತಾಳೆ ಭಾಗ್ಯ. ಸರಿ ಅಕ್ಕ ಹೇಳ್ತೀನಿ ಅಂತ ಫೋನಲ್ಲಿ ನೋಡಿ ಅಕ್ಕ ಎಂಟರಿಂದ ಹತ್ತು ಸಾವಿರದೊಳಗೆ ಫೋನ್ ಸಿಗುತ್ತಕ್ಕ ಅಂತಾಳೆ ಪೂಜಾ. ಅಷ್ಟೊಂದಾಗುತ್ತಾ, ಅಷ್ಟೊಂದು ಇಲ್ವಲ್ಲ ಅಂತಾಳೆ ಭಾಗ್ಯ. ಪಾಪ ಆನ್ಲೈನ್ ಕ್ಲಾಸ್ಗೆ ಬಂಗಾರಿ ಫೋನ್ ಬೇಕೇ ಬೇಕು ಅಂತ ಹೇಳಿದಾಳೆ, ಅದನ್ನಂತೂ ನಾನು ಕೊಡಿಸ್ಲೇಬೇಕು ಅಂತಾಳೆ. ಅಲ್ಲ ಅಕ್ಕ, ಇವತ್ತು ಜಸ್ಟ್ ಸೆಲೆಬ್ರೇಟ್ ಮಾಡಿ ಫೋನನ್ನು ಇನ್ನೊಂದು ದಿನ ಕೊಡಿಸ್ಬೋದಲ್ವಾ ಅಂತಾಳೆ ಪೂಜಾ. ಕಾಯಿಲೆ ಇದ್ದಾಗಲೇ ಮದ್ದು ಕೊಡಬೇಕಲ್ವಾ ಪೂಜಾ, ಬಂಗಾರಿಗೆ ಈಗ ಫೋನಿನ ಅಗತ್ಯ ಇದೆ ಅಂತಾಳೆ ಭಾಗ್ಯ. ಹೌದಕ್ಕ ಹೇಗಾಗುತ್ತೆ ಅಂತಾಳೆ ಪೂಜಾ. ಕೆಲ್ಸಕ್ಕೆ ಹೋಗ್ತೀನಿ, ಮೊದಲು ಅಡ್ವಾನ್ಸ್ ಅಂತ ದುಡ್ಡು ಇಸ್ಕೋತೀನಿ, ಆ ದುಡ್ಡಲ್ಲಿ ಇದನ್ನೆಲ್ಲ ನಿಭಾಯಿಸ್ಬೋದಲ್ವಾ, ಅದಕ್ಕೆ ನಾನು ಈಗಲೇ ಹೊರಡ್ತೀನಿ ಅಂತಾಳೆ ಭಾಗ್ಯ. ಅಕ್ಕ ಏನು ಗ್ಯಾರಂಟಿ ಅಕ್ಕ ನಿನಗೆ ಕೆಲಸ ಸಿಕ್ಕೇ ಸಿಗುತ್ತೆ ಅಂತ ಅಂತಾಳೆ ಪೂಜಾ. ಗೊತ್ತಿಲ್ಲ ಪೂಜಾ ಏನಾಗುತ್ತೆ ಅಂತ ಅಂತಾಳೆ ಭಾಗ್ಯ. ಕೆಲಸ ಸಿಗಲಿಲ್ಲ ಅಂದರೆ ಏನು ಮಾಡ್ತೀಯಾ ಅಂತಾಳೆ ಪೂಜಾ. ಸಿಗಲೇಬೇಕು, ಇವತ್ತೇನಾದರೂ ಪರವಾಗಿಲ್ಲ, ನಾನು ಕೆಲಸ ಹುಡುಕೇ ಹುಡ್ತೀನಿ ಅಂತ ಭಾಗ್ಯ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.